Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿ ಮೇಕಪ್ ಮಾಡ್ದಿರ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ತುಂಬ ದಿನ ಆಯಿತು ನನ್ನ face care, skin care, neck care ಎಲ್ಲ ಮಾಡಿ. ಅದಕ್ಕೆ ಇವತ್ತು ಕೇರ್ ಡೇ ಅಂತ ಹೆಸರಿಡೋಣ friends. Neck care day, face care day ಅಂತ ಹೆಸರಿಡೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀನಿ. ನಾನು ಹಿಂಗೆ ಸ್ಟಾರ್ಟ್ ಮಾಡಿದ ತಕ್ಷಣ ಮನೆ ಬಿಟ್ಟು ಆಚೆ ಓಡೋಗ್ತವನಂದರೆ ಈ ದುರಂತನ ನೋಡಬಾರ್ದು ಅಂದ್ಬಿಟ್ಟು ಅವ್ನು ಓಡೋಗ್ತವನೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹೆಂಗಿದ್ರು ಕೇರ್ ಮಾಡ್ತೀನಿ ಅಲ್ಲಿ ಅಂದ್ಬಿಟ್ಟು ಮುಖಕ್ಕೆ ಏನು ಹಾಕಿಲ್ಲ. Oh my god, eyebrow eyebrow ಮಾಡಿಸೋ ಟೈಮಲ್ಲ ಫ್ರೆಂಡ್ಸ್. ನೋಡೋಣ ನಾಳೆ ನಾಳಿದ್ರಲ್ಲಿ. ನಿನಗೆ ಎದುರಿಸ್ತೀರಾ ವೀಡಿಯೋ ಮಾಡ್ಕೋತೀನಿ ಬಾ.
ಮತ್ತೆ ಫೇಸ್ ಪ್ಯಾಕ್ ಅಂತಿದ್ಯಾ?
ಬಟ್ ಅಮ್ಮೋ
ನಾನಂತೂ ಬರಲ್ಲ.
ಎದುರ್ಸಲ್ಲ ಬಾ,
ನೀನ್ ಎದುರಿಸಲ್ಲ ಅಂದ್ರೂನು ನೀನ್ ಫೇಸ್ ಪ್ಯಾಕ್ ಹಾಕೊಂಡ್ರೆ ನನಗ್ ಭಯ ಆಗೇ ಆಗುತ್ತೆ.
ಹೋಗು. ಟಾಮು ರೂಮೆಲ್ಲ ಖಾಲಿ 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 ಫ್ರೆಂಡ್ಸ್, ಖಾಲಿ ಮಾಡ್ತವ್ರೆ ಖಾಲಿ ಮಾಡ್ತವ್ರೆ. ಅಂದರೆ ಓನರ್ಗೆ ಫಂಕ್ಷನ್ ಮಾಡ್ತಾರಲ್ಲ ಫ್ರೆಂಡ್ಸ್, ಆ ಐಟಮ್ಗಳೆಲ್ಲ ಇಲ್ಲೇ ಇಟ್ಟಿರ್ತಾರೆ. ಬೇಕಾದಾಗ ಅಲ್ಲಿ ಎತ್ಕೋಗ್ತಾರೆ ಓನರ್ ಮನೆ ಹತ್ರ, ಬೇಡದಿದ್ದಾಗ ತಂದು ಇಲ್ಲಿ ಇಡ್ತಾರೆ. ಓನರ್ ಸ್ಟೋರ್ ರೂಮು ಫ್ರೆಂಡ್ಸ್, ಆದರೆ ಲೆಕ್ಕಕ್ಕೆ ನಮ್ಮ ಸ್ಟೋರ್ ರೂಮು. ಓನರ್ ನೋಡಿದ್ರೆ ಕನ್ಫ್ಯೂಸ್ ಆಗಿಬಿಡ್ಬೇಕು, ಇದು ಯಾರ ಸ್ಟೋರ್ ರೂಮು ಅಂತ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ?
ಇಲ್ಲಿ ಇಟ್ಟಿರೋದೆಲ್ಲ ನಮ್ಮ ಐಟಮ್ ಫ್ರೆಂಡ್ಸ್, ಇಷ್ಟೇ ಇಷ್ಟು ಓನರ್ ಐಟಮು. ಇದ್ರ ಮೇಲೆ ಟೇಬಲ್ಗಳು ಚೇರ್ಗಳೆಲ್ಲ ಇದ್ದು ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನಮ್ಮನೆ ಇಕ್ಕಟ್ಟು. ಹಂಗಾಗಿ ಇಲ್ಲಿ ನಮ್ಮ ಕಸ ಕಡ್ಡಿಗಳೆಲ್ಲ ಇಟ್ಕೊಂಡಿದ್ದೀವಿ, ಹೊಗೆ ಬಟ್ಟೆಗಳು ಅವು ಇವು ಎಲ್ಲ. ಓಹೋಹೋ, ಈ ಬಟ್ಟೆ ಒಗೆಯೋಷ್ಟ್ರಲ್ಲಿ ವಾಷಿಂಗ್ ಮಿಷಿನ್ ಏನಾಗ್ಬೇಡ. ಟಾಮು ನೋಡಲ್ಲ ನಿನ್ನ ರೂಮಲ್ಲಿರೋ ಸಾಮಾನುಗಳು ಕಳ್ತಾನ.
ಏನಾದ್ರೂ ಆಗ್ಲಿ.
ಬಿಲ್ಡಪ್ ಟಾಮು
ಯಾರಿಗೆ ಹೇಳ್ತಾ ಇದೀಯ ಬಿಲ್ಡಪ್ ಅಂತ? ನಾನೇ ಹೋಗಿ ಬಿಲ್ಡಪ್ ತಗೊಂಡೆ ನಿನ್ ತರ.
ನೋಡಲ್ಲ ನಿನ್ನ ರೂಮಲ್ಲಿ ಏನು ಮಾಡ್ತಾವ್ರೆ ಅಂತ. ಐಟಮ್ಗಳೆಲ್ಲ ಓದೋ.
I don't care.
ನೀನೊಬ್ಬ ಜವಾಬ್ದಾರಿ ಮನುಷ್ಯ ಆಗಿ ಜವಾಬ್ದಾರಿ ತಗೋ.
ಹೌದಾ? ನನಗೆ ಜವಾಬ್ದಾರಿ ಐತೆ ಅಂತ ನಾನು ಈಗಲೇ ಪ್ರೂವ್ ಮಾಡ್ತೀನಿ.
ಹಿಂಗೆ ಬುದ್ಧಿ ಕಲಿಸ್ಬೇಕು ಫ್ರೆಂಡ್ಸ್. ನಾನು ಯಾವಾಗಲೂ ನ್ಯಾಚುರಲ್ ಆಗಿ ಕೇರ್ ಮಾಡೋದ್ರಿಂದ ನಮ್ಮ ಕಿಚನಿಂದನೇ ನಮ್ಮ ಬ್ಯೂಟಿ ಸೀಕ್ರೆಟ್ನ ಹುಡುಕ್ಬೇಕಾಗ್ತೈತೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಮ್ಮ ಹೊಟ್ಟೆಪಾಡು ನೋಡಬೇಕು. ತಲೆ ಕೂದಲು ಬಿಟ್ಕೊಂಡು ಕಿಚನಿಗೆ ಬರಬಾರ್ದು. ಒಂದು ನಿಮಿಷ ಫ್ರೆಂಡ್ಸ್, ಗಂಟು ಹಾಕೋಬತ್ತೀನಿ, ಸ್ಟೈಲಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ತಲೆ ಕೂದಲ ಬಿಟ್ಕೊಂಡು ಬಂದೆ.
ಸಕ್ಕ ಸ್ಮಾರ್ಟ್ ಆಗಿದ್ದೀನಲ್ಲ.
ಓಕೆ ಫ್ರೆಂಡ್ಸ್, ಈಗ ನಮ್ಮ ಬ್ಯೂಟಿ ಕೇರ್ಗೆ ಹೋಗೋಕ್ಕೂ ಮುಂಚೆ ನಮ್ಮ ಸ್ಟಮಕ್ ಕೇರ್ ಬರಬೇಕು. ಅಂದರೆ ರಾತ್ರಿ ಊಟಕ್ಕೆ ಕೆಲವೊಂದು ಪ್ರಿಪ್ರೇಷನ್ಗಳನ್ನ ಮಾಡಿಟ್ಬಿಡ್ತೀನಿ. ಇವತ್ತು ಏನಾರ ಸ್ಪೆಷಲಾಗಿ ತಿನ್ನೋಣ ಅಂತ ನಾನು ನರ್ಸರಿ ಎಲ್ಲ ಅಲ್ದಾಡ್ತಿದ್ದೆ ಫ್ರೆಂಡ್ಸ್. ಆವಾಗ ನನ್ನ ಕಣ್ಣಿಗೆ ಬಿದ್ದಿದ್ದೆ ಹಳಸಿನಕಾಯಿ. ಆಲ್ರೆಡಿ ಎರಡು ಮೂರು ಸಲ ಟ್ರೈ ಮಾಡಿದ್ದೀನಿ, ಸಖತ್ ಇಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್ ಹಳಸಿನಕಾಯಿ ಸಾರು. ಅದಕ್ಕೆ ಅದಕ್ಕೆ ಕೆಲವೊಂದು ಕಾಳುಗಳು ನೆನೆಸ್ಬಿಟ್ಟು ತರಕಾರಿ ಎಲ್ಲ ಐತೆ ಹಾಕ್ಬಿಟ್ಟು ಮಾಡ್ತಾರ ತಿಂತಾರದು. ಕಡಲೆಕಾಳು, ಹೆಸ್ರು ಕಾಳು ಎಲ್ಲ ಒಂದೊಂದು ಬೊಕ್ಸೆ ಸಾಕು ಫ್ರೆಂಡ್ಸ್. ಅದು ಮಿಕ್ತೈತೆ, ಅದನ್ನ ಹಂಗೆ ಮೊಳಕೆ ಕಟ್ಕೊಂಡು ಸಾರು ಮಾಡ್ತೀನಿ. ಅವರೆಕಾಳು ಒಂದೆರಡು. ಇದು ನಮ್ಮ ಸ್ಟೋರ್ ಬಾಟ್ಲು ಫ್ರೆಂಡ್ಸ್, ಕಾಳುಗಳ ಸ್ಟೋರ್ ಮಾಡಿ ಇಟ್ಕೊಳ್ಳುವಂಥ ಬಾಟಲ್. ಇದ್ರಲ್ಲಿ ಹಾಕಿಟ್ಕೊಂಡ್ರೆ ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಜಾಗ ಹಿಡಿಸ್ತೈತೆ. ಏನಾರು ಒಂದು ದೊಡ್ಡ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಜಾಗನೇ ಸಾಲಲ್ಲ. ಅದಕ್ಕೆ ಈ ಥರ ಟಿಪ್ ಫಾಲೋ ಮಾಡ್ತಿದ್ದೀನಿ. ಅವರೆಕಾಳು, ಅಳಸಂದಿ ಕಾಳು, ಇವಿಷ್ಟು ಕಾಳುಗಳನ್ನ ನೆನೆಸಿಡ್ತೀನಿ ಫ್ರೆಂಡ್ಸ್. ಅರ್ಜೆಂಟಾಗಿ ಕಾಳು ನೆನೆಯೋಕ್ಕೆ ನಾನೊಂದು ಟಿಪ್ ಹೇಳ್ತೀನಿ. ಏನಂದರೆ, ಇವಾಗ ನೀವು ಅರ್ಜೆಂಟಾಗಿ ಅಡುಗೆ ಮಾಡಬೇಕು, ಇನ್ನೊಂದು ಒನ್ ಅವರಲ್ಲಿ ಮಾಡಬೇಕು ಅಂತ ಅಂದ್ಕೊಳ್ಳಿ. ಕಾಳುಗಳು ಬೇಯಿಸಾಕಿದ್ರು ಬೇಯ್ತವೆ. ಅಕಸ್ಮಾತ್ರ ಬೇಯಿಸೋಕ್ಕೆ ಟೈಮ್ ಇಲ್ಲ, ಟೈಮ್ ಇರ್ತೈತೆ, ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತೈತೆ ಅನ್ಕೊಳ್ಳಿ ಫ್ರೆಂಡ್ಸ್ ಲೈಫಲ್ಲಿ. ಅವಾಗ ಅರ್ಜೆಂಟಾಗಿ ಕಾಳು ಬೇಯಬೇಕು ಅಂದರೆ ಬಿಸಿನೀರು ಕುದಿಸ್ಕೊಂಡು ಅದ್ರೊಳಗೆ ಕಾಳು ಹಾಕ್ಬಿಟ್ಟು ಬಿಟ್ಬಿಡ್ರಿ, ಬೇಗ ನೆಂದೋಗ್ತೈತೆ. ಆ ಟಿಪ್ಪು ನಾನು ಫಾಲೋ ಮಾಡ್ಬೋದಿತ್ತು. ಮೂರು ಅವರ್ ಟೈಮ್ ಆಯ್ತಲ್ಲ ನೆನೆ ಇಲ್ಲಿ ನಿಧಾನಕ್ಕೆ. ಅದಕ್ಕೆ ಮುಂಚೆ ಇವಾಗ ನಾವು ಫಸ್ಟು ಮುಖ ತೊಳೆದಿದ್ದೀನಿ ಫ್ರೆಂಡ್ಸ್. ಮುಖಕ್ಕೇನು ಇವಾಗ ಅವಶ್ಯಕತೆ ಇಲ್ಲ. ನೆಕ್ ಕೇರ್ಗೆ ಮಾತ್ರ ಸ್ವಲ್ಪ ಬಿಸಿನೀರು ಕಾಯಿಸ್ಕೋಬೇಕು. ಈ ಫೇಸ್ ಪ್ಯಾಕ್ ಹಾಕ್ಕೋಬೇಕು ಅಂದರೆ ನಮಗೆ ಒಂದು ಸ್ವಲ್ಪ ಎನರ್ಜಿ ಬೇಕಾಗ್ತೈತೆ ಫ್ರೆಂಡ್ಸ್. ಸಂಜೆ ಟೈಮ್ ಆಗಿರೋದ್ರಿಂದ ಎನರ್ಜಿ ಬೂಸ್ಟರ್ ಸ್ಟಾರ್ ಕಾಯಿ ಎರಡು ತಿಂದೆ, ಆಮೇಲೆ ಮರ್ತುಬಿಟ್ಟೆ, ಅದಕ್ಕೆ ಈಗ ಮತ್ತೆ ತಿಂತಾ ಇದ್ದೀನಿ. ಇದನ್ನು ಚೈಲ್ಡ್ಹುಡ್ಡಲ್ಲಿ ಎಲ್ಲರೂ ತಿಂದಿರ್ತೀವಲ್ಲ ಫ್ರೆಂಡ್ಸ್, ಸಕ್ಕತ್ತಾಗಿರ್ತೈತೆ. ಸ್ಟಾರ್ ಥರ ಕಟ್ ಮಾಡ್ಕೋಬೇಕು ಇದನ್ನು. ಉಪ್ಪು ಕರಕೊಂಡು ತಿಂತಾ ಇದ್ರೆ ಮಜವೋ ಮಜಾ. ಇದು ಹಣ್ಣಾದ್ರೆ ಸ್ವೀಟ್ ಆಗಿರ್ತೈತೆ ಫ್ರೆಂಡ್ಸ್, ಸ್ವಲ್ಪ ಕಾಯಿ ಇದ್ರೆ ಹುಳಿ ಇರ್ತೈತೆ. ನೋಡಿ, ಇದು ಆಲ್ರೆಡಿ ಆರೆಂಜ್ ಕಲರ್ ಥರ ಹಣ್ಣು ಬಂದ್ಬಿಟ್ಟೈತೆ, ಹಂಗಾಗಿ ಇದು ಸ್ವೀಟ್ ಆಗಿರ್ತೈತೆ. ಖಾರದ ಪುಡಿ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಉಪ್ಪು ಪುಡಿ ಹಾಕೋತೀನಿ. ಮೆಣಸು ಪುಡಿ ಇದಕ್ಕೆ ಸೂಟ್ ಆಗಲ್ಲ, ಖಾರದ ಪುಡಿ ಉಪ್ಪು ಪುಡಿ ಅಷ್ಟೇ ಸೂಟ್ ಆಗೋದು. ಇದ್ರ ಜೊತೆಗೆ ಇನ್ನೊಂದು ಸ್ನ್ಯಾಕ್ಸ್ ಐತೆ, ಅದನ್ನು ಎತ್ಕೋಬೇಕು. ನಾನು skincare ಮಾಡ್ತಾ ಇದ್ದೀನೋ ಈಟ್ ಕೇರ್ ಮಾಡ್ತಾ ಇದ್ದೀನೋ ಒಂದು ಅರ್ಥ ಆಗ್ತಿಲ್ವಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸಾಕು, ಬೇಗ ಕಲೆ ಹೋಗ್ತೈತೆ. ಈ ಬಿಸಿನೀರು ಮತ್ತು ಈ ಸ್ನ್ಯಾಕ್ಸನ್ನು ಹಾಲ್ಗೆ ಶಿಫ್ಟ್ ಮಾಡಿಕೊಂಡು ಅಲ್ಲಿ ನಮ್ಮ ಎಕ್ಸ್ಪೆರಿಮೆಂಟನ್ನು ಸ್ಟಾರ್ಟ್ ಮಾಡುವ ಬನ್ನಿ ಫ್ರೆಂಡ್ಸ್. ಇದಿಷ್ಟು ನಮ್ಮ ಬ್ಯೂಟಿ ಕೇರ್ಗೆ ಬೇಕಾಗಿರುವಂಥ ವಸ್ತುಗಳು ಫ್ರೆಂಡ್ಸ್. ಏನೇನಂತ ತೋರಿಸ್ತೀನಿ. ಅಲ್ಲಿ ತಿನ್ನೋ ವಸ್ತುಗಳು ಏನೂ ಇಲ್ಲ, ಓನ್ಲಿ ಬ್ಯೂಟಿ ಕೇರ್.
ಇದ್ರ ಜೊತೆ ಸ್ವಲ್ಪ ಆಸಿಡ್ ಮಿಕ್ಸ್ ಮಾಡ್ಕೊ, ಚೆನ್ನಾಗಿರುತ್ತೆ.
ಹಾಂ ಹಾಂ ಯು ಜಲಸಾ.
ಅಷ್ಟೆಲ್ಲ ಸೀನ್ ಇಲ್ಲ, ನನ್ನ ನ್ಯಾಚುರಲ್ ಬ್ಯೂಟಿ.
ಇದೆಲ್ಲ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾವು ಒಂದು ಸ್ವಲ್ಪ ಬಾಯಿ ಸಿಹಿ ಮಾಡೋ ಬದಲು ಬಾಯಿ ಹುಳಿ ಮಾಡ್ಕೋಬೇಕು. ಯಾಕೆ ಹಿಂಗೆ ಲುಕ್ ಕೊಡ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ನಾನು ನೆನ್ನೆ ಪಿತ್ತಕ್ಕೆ ಅಂದ್ಬಿಟ್ಟು ತಲೆ ಸುತ್ತು ವಾಮಿಟು ಫ್ರೆಂಡ್ಸ್ ಅಂದೆ. ತುಂಬ ಜನ ಫ್ರೆಂಡ್ಸು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಟ್ಟಿದ್ದೀರಾ ನಾನು ಹಂಗೆ ಹೇಳಿರೋದಕ್ಕೂ ಈ ಹುಳಿ ಐಟಮ್ ತಿಂತಾ ಇರೋದಕ್ಕೂ. ಹೋಗಲಿ ಬಿಡಿ ಫ್ರೆಂಡ್ಸ್, ಆ ದಿನ ಬೇಗ ಬರಲಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ದಿನ ಅಂತ ಕೇಳಿಕೊಂಡು ಬಾಯಿ ಸಿಹಿ ಮಾಡ್ಕೊಳ್ಳೋಣ, ಬಾಯಿ ಹುಳಿ ಮಾಡ್ಕೊಳ್ಳೋಣ. ಹುಳಿ ಐಟಮ್ ಜಾಸ್ತಿ ಇಷ್ಟ ಫ್ರೆಂಡ್ಸ್ ಚಿಕ್ಕ ವಯಸ್ಸಿಂದ ನನಗೆ. ಹ್ಞೂ ಏನೋ ಹಚ್ಚಿದ್ದೀರ ಇಷ್ಟು ಬೆಳ್ಳಗಿದ್ದೀನಿ ಅಲ್ಲ ಫ್ರೆಂಡ್ಸ್. ಮೊಬೈಲಲ್ಲಿ ಮಾತ್ರ ಹಿಂಗೆ ಕಾಣಿಸ್ತೀನಿ ಫ್ರೆಂಡ್ಸ್, ಡೈರೆಕ್ಟಾಗಿ ಕಪ್ಪಗೆ ಇದ್ದೀನಿ. Mobile problem. Okay friends, ತಿಂಡಿ ನಾಲ್ಕು ಸೈಡ್ಗಿಟ್ಟೆ. ಈಗ ಮೊದಲು ಬಿಸಿನೀರು ಎತ್ಕೊಂಡಿದ್ದೆ, ಇದಕ್ಕೆ ಸೋಡಾ ಹಾಕ್ಕೊಂಡ್ರು ಬೆಸ್ಟು. ಮರ್ತು ಬಿಟ್ಟು ಕುತ್ಕೊಬಿಟ್ಟೆ. ಇವಾಗ ಸೋಡಾ ಎತ್ಕೊಡುವ ಎನರ್ಜಿ ನನ್ನಲ್ಲಿಲ್ಲ. ನಮ್ಮ ನೆಕ್ಕೇರ್ ಬಟ್ಟೆಯನ್ನು ಚೆನ್ನಾಗಿ ಅದ್ದಿಕೊಂಡು ಒರೆಸ್ಕೋಬೇಕು ಅಷ್ಟೇ ಫ್ರೆಂಡ್ಸ್. ಇವತ್ತು ಸ್ಕ್ರಬ್ ಮಾಡೋಕ್ಕೆ ನಾನು ಏನೂ ತಗೋತಾಯಿಲ್ಲ, ಅಲೋವೆರಾ ಒಂದೇ ತಗೊಳ್ತಾ ಇದ್ದೀನಿ. ಸ್ಕಿನ್ ರಫ್ ಆಗ್ತೈತೆ ಫ್ರೆಂಡ್ಸ್, ಜಾಸ್ತಿ ಫೋರ್ಸ್ ಮಾಡಿ ಅದು ಇದ್ರಲ್ಲಿ ಸ್ಕ್ರಬ್ ಮಾಡಿದ್ರೆ. ಅಲೋವೆರಾ ಜೆಲ್ ಆದರೆ ಸ್ಕಿನ್ ಸಾಫ್ಟ್ ಆಗ್ತೈತೆ, ಅದಕ್ಕೆ ಬರೀ ಇದೊಂದೇ ಸ್ಕ್ರಬ್ಬು ಮಾಡ್ತೀನಿ, ಏನು ಎಕ್ಸ್ಟ್ರಾ ಐಟಮ್ಗಳೇ ಬೇಡ. ಪ್ಯೂರ್ ಅಲೋವೆರಾ ಬೆಳೆ ಬೆಳೆಸಿದ್ದೀನಲ್ಲ ಫ್ರೆಂಡ್ಸ್ ಮನೆ ಹತ್ರ, ಈಗ ಅಷ್ಟೆಲ್ಲ ಚಿಗುರ್ತಾ ಐತೆ. ಆಗಲೇ ನಾನು ಕಣ್ಣು ಬಿತ್ತು ಅದ್ರ ಮೇಲೆ. ಮುಖಕ್ಕೆ ಮಾತ್ರ ಇದು ಅಲೋವೆರಾ ಬಳಸಲ್ಲ ಫ್ರೆಂಡ್ಸ್, ನನ್ನ ಸ್ಕಿನ್ಗೆ ಆಗಿ ಬರಲ್ಲ, ನೆಕ್ಗೆ ಆಗ್ಬತ್ತೈತೆ ಅನ್ಕೋತೀನಿ.
ಓಕೆ ಫ್ರೆಂಡ್ಸ್, ಇದೊಂದು ಸ್ವಲ್ಪ ಹೊತ್ತು ಡ್ರೈ ಆಗಲಿ, ಅಲ್ಲಿವರೆಗೂ ಗ್ಯಾಪ್ ಕೊಡೋಣ. ಈ ಗ್ಯಾಪಲ್ಲಿ ನಾವು ಫೇಸ್ ಪ್ಯಾಕನ್ನು ರೆಡಿ ಮಾಡಿಕೊಳ್ಳುವ. ಒಂದು ಕಪ್ಪಲ್ಲಿ ಅರಿಶಿನ ತೊಗೊಂಡಿದ್ದೀನಿ. ಇದು ನನ್ನ favourite favourite face pack friends. ತಕ್ಷಣ ರಿಸಲ್ಟ್ ಕೊಡುವಂಥ ಫೇಸ್ ಪ್ಯಾಕು. ಅದಕ್ಕೆ ತಕ್ಷಣ ಹಂಗೆ ಐಶ್ವರ್ಯ ರೈ ಆಗಿಬಿಡ್ಬೇಕು ಅಂದ್ಬಿಟ್ಟು ಅನ್ಕೋತೀನಿ, ಆಗೋದಿಲ್ಲ,
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಆದರೂ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಅರಿಶಿನ ಒಂದು ಅರ್ಧ ಚಿಟ್ ಕಾಲು ಸ್ಪೂನ್ ಫ್ರೆಂಡ್ಸ್, ಒಂದು ಸ್ಪೂನಷ್ಟು, ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಳ್ತೀನಿ. ಸ್ಪೂನ್ ಎತ್ಕೊಳ್ಳೋಕೆ ಮೈ ಬಾರ ಅಂದ್ಬಿಟ್ಟು ಲಿಪ್ ಬಾಮ್ ಎತ್ಕೊಂಡು
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಕುತ್ಕೊಂಡ್ರೆ ಎದ್ದೊಳಕ್ಕಾಗಲ್ಲ ಫ್ರೆಂಡ್ಸ್, ಜೆ ಸಿ ಪಿನೇ ಬರಬೇಕು. ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಾ. ಈಗ ಬರುತ್ತೆ ನನ್ನ favourite beauty secret, top secret orange ಸಿಪ್ಪೆ ಪೌಡ್ರು. ಆರೆಂಜ್ ಸಿಪ್ಪೆನ ಒಣಗಿಸಿ ಪುಡಿ ಮಾಡಿ ಇಟ್ಕೋತೀನಿ ನಾನು. ಆ ಟೈಮಲ್ಲಿ ಮಿಕ್ಸಿ ಡಮ್ಮರ್ ಮಾಡ್ತೀನಿ. ಆರೆಂಜ್ ಸಿಪ್ಪೆ ಗಟ್ಟಿ ಜಾಸ್ತಿ, ಆದರೂ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಮಿಕ್ಸಿಗಿಂತ ಫೇಸ್ ಮುಖ್ಯ. ಅದಕ್ಕೆ ಒಂದು ಸ್ಪೂನ್ ಆರೆಂಜ್ ಸಿಪ್ಪೆ ಪುಡಿ.
ಈಗಲೇ ಈ ಮುಖ ನೋಡಕ್ಕಾಗ್ತಿಲ್ಲ, ಕಷ್ಟ ಪಡ್ತಾ ಇದ್ದೀನಿ. ಇದಕ್ಕೆ ಫೇಸ್ ಪ್ಯಾಕ್ ಬೇರೆನಾ?
ಈಗ ಇನ್ನೊಂದು ನನ್ನ ಬ್ಯೂಟಿ ಸೀಕ್ರೆಟ್ ಬರುತ್ತೆ ಫ್ರೆಂಡ್ಸ್, ರೋಸ್ ವಾಟ್ರು. ಇದು ಒಂದು ಸ್ಪೂನಷ್ಟು ಹಾಕೋತೀನಿ, ಸಾಕು, ಒಂದು ಸ್ಪೂನಷ್ಟು ರಸ. ಇಷ್ಟಕ್ಕೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೋಬೋದು. ನಿಮ್ದೇನೋ ಡ್ರೈ ಸ್ಕಿನ್ ಆಗಿದ್ರೆ ಫ್ರೆಂಡ್ಸ್, ಯಾರೋ ಟ್ರೈ ಮಾಡಿದ್ರೆ ಡ್ರೈ ಸ್ಕಿನ್ ಆಗಲಿ ಹಾಕಿದ್ರೆ ಹಾಲಾಗಲಿ ಮೊಸರಾಗಲಿ ಮಿಕ್ಸ್ ಮಾಡ್ಕೊಳ್ರಿ, ಮಾಯ್ಶ್ಚರೈಸಿಂಗ್ ಆಗಿರ್ತೈತೆ ನಿಮ್ಮ ಸ್ಕಿನ್ನು. ನಮ್ಮ ಸ್ಕಿನ್ ಎಲ್ಲ ಆಯಿಲ್ ಸ್ಕಿನ್ ಫ್ರೆಂಡ್ಸ್, ಹಾಲು ಮೊಸರು ಮುಖಕ್ಕೆ ಸೋಕಂಗೇ ಇಲ್ಲ, ಪಿಂಪಲ್ಸ್ ಆಗಿಬಿಡ್ತೈತೆ. ನಿಮಗೆ ಏನೇ ಮಾಡಿದ್ರು ಮುಖದಲ್ಲಿ ಪಿಂಪಲ್ಸ್ ಆಗ್ತೈತೆ ಅಂದರೆ ಅದು ನಿಮ್ಮ ಪ್ರಾಬ್ಲಮ್ಮೇ ಫ್ರೆಂಡ್ಸ್.
ನಾನೇನಯ್ಯ ತಪ್ಪು ಮಾಡ್ದೆ?
ಏನಂದರೆ ಈಗ ನನಗೆ ಕಸ್ತೂರಿ ಅರಿಶಿನ, ಅಲೋವೆರಾ ಜೆಲ್ಲು ಇವೆರಡು ನನ್ನ ಸ್ಕಿನ್ಗೆ ಸೂಟ್ ಆಗಲ್ಲ. ಹಾಲು ಮೊಸರು ಆ ಥರ ಆ ಥರ ಯಾವ್ದಾರ ಒಂದು ಐಟಮ್ ನಿಮ್ಮ ಸ್ಕಿನ್ಗೆ ಸೂಟ್ ಆಗ್ತಾರಲ್ಲ, ಅದನ್ನು ಸ್ಕಿಪ್ ಮಾಡಿರಿ, ಅವಾಗ ಪಕ್ಕ ರಿಸಲ್ಟ್ ಸಿಗ್ತಿದೆ. ಇದನ್ನು ತಿಳ್ಕೊಳಕ್ಕೆ ನಾನು ಐದಾರು ವರ್ಷ ಸೈಂಟಿಸ್ಟ್ ಥರ ಸರ್ಚ್ ಮಾಡಿದೆ ಫ್ರೆಂಡ್ಸ್, ಯಾವ್ದು ನನ್ನ ಸ್ಕಿನ್ಗೆ ಸೂಟ್ ಆಗ್ತಿದೆ ಯಾವ್ದಾಗಲ್ಲ ಹಂಗೆ ಹಿಂಗೆ ಅಂತ. ಆಮೇಲೆ ಆಮೇಲೆ ಈ ಗತಿಗೆ ಬಂದೆ ಅಷ್ಟೇ friends. You want face pack yeah?
I don't like yeah.
ಅವ್ನು ನೋಡಿ ಫ್ರೆಂಡ್ಸ್ ಎಷ್ಟು ಬೆಳ್ಳಗವನೆ, ಅವ್ನು ನೋಡಿನೇ ಹೊಟ್ಟೆ ಉರ್ಕೊಳ್ಳೋದಾಯ್ತು ದಿನ. ಆರೆಂಜ್ ಸಿಪ್ಪೆ ಪುಡಿಗೆ ನಾವು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೇಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅಂಟ್ಕೊಳ್ಳಲ್ಲ, ಉದ್ರೋಗ್ತೈತೆ, ಅದೊಂಥರ ಪುಡಿ ಪುಡಿ ಥರ. ಅದಕ್ಕೆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳೋದು. ಇಷ್ಟೊಂದು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಇದು ಸಖತ್ ರಿಸಲ್ಟ್ ಕೊಡ್ತೈತೆ ಫ್ರೆಂಡ್ಸ್ ನನಗೆ ಮಾತ್ರ. ಈಗ ಏನಾರು ಪ್ರೋಗ್ರಾಮ್ ಫಂಕ್ಷನ್ಸ್ ಯಾರು ಬತ್ತವ್ರು ನೋಟಾ ಡೋರಲ್ಲೇ ಕಾಣಿಸ್ತವ್ರು ನನಗೆ. ಟಾಮು ಆಚೆ ಯಾರೋ ಸಂಧಿ ಗೊತ್ತಿಲ್ಲ, ಅವರೇ ನೋಡ್ಕೊಬರೋಗೋ.
ನಾನ್ ಸೆಕ್ಯೂರಿಟಿ ಗಾರ್ಡ, ನೀನೇ ಬೇಕಾದ್ರೆ ನೋಡ್ಕೋ.
ಏನಾದರೂ ಫಂಕ್ಷನ್ ಇರ್ತೈತಲ್ಲ ಫ್ರೆಂಡ್ಸ್, ನೀವು ಬ್ಯೂಟಿ ಪಾರ್ಲರ್ಗೆ ಫೇಶಿಯಲ್ ಅದು ಇದು ಮಾಡಿಸ್ತೀರಲ್ಲ, ಅದಕ್ಕಿಂತ ಫಾಸ್ಟಾಗಿ ರಿಸಲ್ಟ್ ಕೊಡ್ತೈತೆ ನನಗೆ ಇದು ಮಾತ್ರ. ಓಕೆ ಫ್ರೆಂಡ್ಸ್, ಇದು ನಮ್ಮ ಫೇಸ್ ಬೇಕು. ನೆಕ್ಕಿಗೂ ಇದೆ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್. ಓಕೆ, ನಾನು ಮಾತಾಡೋಷ್ಟರಲ್ಲಿ ನೆಕ್ ಕೇರ್ ಆಗೋಗೈತೆ ಆಲ್ರೆಡಿ, ಅದನ್ನು ಒರೆಸ್ಬಿಡೋಣ. ಎಲ್ಲ ಒಂದೇ ಸಲ ಹಚ್ಕೋಬೋದು, ಅದಕ್ಕೊಂದು ಸ್ವಲ್ಪ ಟೈಮ್ ಕೊಟ್ಟು ಯಾಕೆ. ಮತ್ತೆ ಬಿಸಿನೀರಲ್ಲಿ ಬಟ್ಟೆಯನ್ನು ಹತ್ಕೊಂಡು ಇದನ್ನು ನೀಟಾಗಿ ಒರೆಸ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಮುಖ ತೊಳ್ಕೊಂಡಿದ್ದೀನಿ, ಇದನ್ನು ಹಚ್ಕೋತೀನಿ. ಮುಖಕ್ಕೆ ಯಾವುದೇ ಸ್ಕ್ರಬ್ ಬಳಸ್ತಾ ಇಲ್ಲ ನಾನು. ಇದು ನನ್ನ skin and neck care pack friends. ಇದು ಡ್ರೈ ಆಗೋಕ್ಕೆ ಒಂದು ಇಪ್ಪತ್ತು ನಿಮಿಷ ಟೈಮ್ ಬಿಡ್ತೀನಿ. ಆ ಗ್ಯಾಪಲ್ಲಿ ನಾನು ಸ್ವಲ್ಪ ಪಾತ್ರೆ ಇದೆ ಫ್ರೆಂಡ್ಸ್, ತೊಳ್ಕೊಬಂದ್ಬಿಡ್ತೀನಿ. ಟೂ ಇನ್ ಒನ್ ಕೆಲಸ ಒಂದೇ ಸಲ ಆಗ್ತೈತೆ. ಸಾಹೇಬ್ರೆ, ಪಾತ್ರೆ ತೊಳಿಬೇಕು, ಸ್ವಲ್ಪ ಆಚೆ ಬರ್ತೀರಾ?
ನಂಗೆ ನಿದ್ದೆ ಬರ್ತಿದೆ, ಎದ್ದೊಳಕ್ಕಾಗಲ್ಲ.
ಮನೇಲಿ ಏನಾರ ಡೈಮಂಡ್ಗಳು ಮಿಸ್ ಆದರೆ ನೀನೇ ಜವಾಬ್ದಾರಿ, ಈಗಲೇ ಹೇಳ್ತಾ ಇದ್ದೀನಿ ಟಾಮ್.
ಹುಡುಕಿದ್ರೆ ಚಿಲ್ಲರೆ ಕಾಸು ಸಿಗಲ್ಲ. ಡೈಮಂಡ್ ಅಂತೆ ಡೈಮಂಡ್, ಬಿಲ್ಡಪ್ ಬಿಲ್ಡಪ್.
ಕಾಲು
ಇದೊಂಥರ ಸ್ಟೈಲು.
ಸರಿ, ನಾನು ಹೋಗ್ತೀನಿ, ನೀನೇ ಜವಾಬ್ದಾರಿ ಹೇಳ್ತಾ ಇದ್ದೀನಿ.
ನಾನ್ ಮನೆ ನೋಡ್ಕೋತೀನಿ, ನೀನ್ ಹೋಗು.
ಫ್ರೆಂಡ್ಸ್, ನಾಲ್ಕು ದಿನದಿಂದ ಮೆಹಂದಿ ಮಾಡಿದ್ನಲ್ಲ, ಅದನ್ನು ಡೈಲಿ ಆದಷ್ಟು ಉಜ್ಜೋದು, ಹಿಂಗೆ ನೆನೆಸಿಡೋದು, ಬಿಟ್ಕೋತಾ ಐತೆ ಸ್ವಲ್ಪ ಸ್ವಲ್ಪನೇ. ಇನ್ನೊಂದು ವಾರಕ್ಕೆಲ್ಲ ಇದು ಕ್ಲೀನ್ ಮಾಡಿಬಿಡ್ತೀನಿ. ಇರವಾರ್ದು ಇರ್ಲಾರ್ದಿರ ಇರುವೆ ಬಿಟ್ಕೊಂಡು ಆಯಿತು ಈ ಕೆಲಸ ನನಗೆ. ಆದರೂ ಈ ಪಾತ್ರೆ ತೊಳೆಯೋದು ಬೇಡ ಅನ್ಕೋತೀನಿ ಫ್ರೆಂಡ್ಸ್, ತೂತೆ ಆಗ್ಬಿಡ್ತು ಉಜ್ಬೇಕಾರೆ, ಆದರೂ ಉಜ್ಜಿಕ್ತೀನಿ. ಇದು ಮಾತ್ರ ಬೇಕೇ ಬೇಕು. ನೋಡಿ ಫ್ರೆಂಡ್ಸ್, ನೆನೆಸಿಟ್ರೆ ಉಜ್ಜಿಬಿಟ್ಟು ಈ ಥರ ಅದೇ ಬಿಟ್ಕೋತೈತೆ. ನಾವೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ಇಡೋದು ಅಷ್ಟೇ. ಚೆನ್ನಾಗಿ ಡ್ರೈ ಆಗೈತೆ. ಈಗ ಶಿವತ್ರ ಒಂದು ಎಲ್ಪ್ ತಗೊಬಿಡ್ಬೇಕು ಫ್ರೆಂಡ್ಸ್, ಈ ಗ್ಯಾಪಲ್ಲೇ ತಗೋಬೇಕು. ಅಪ್ಪೋ, ಗಾಡಿ ತೊಳೆದ ತಕ್ಷಣ ಬಾಗಿಲ್ಗಂಗೆ ನೀರು ಹಾಕ್ಬಿಡಪ್ಪ.
ಈ ಮನೆಯಲ್ಲಿ ಸಿಗ್ಬೇಕಾಗಿರೋ ಯಾವ ಮರ್ಯಾದೆನೂ ನನಗೆ ಸಿಕ್ಕಿಲ್ಲ.
ಬಾಗಿಲು ಹೆಂಗೋ ಕ್ಲೀನ್ ಆಯಿತು ಫ್ರೆಂಡ್ಸ್. ಈಗ ಫೇಸ್ ವಾಶ್ ಮಾಡಿ ರಂಗೋಲಿ ಹಾಕ್ಬಿಡ್ತೀನಿ. ಅದಕ್ಕೂ ಮುಂಚೆ ಹಿಂಗಂದ್ರೂ ಉದ್ರೋಗ್ತಿ, ಅಬ್ಬಾ ನೋವಾಗ್ತೈತೆ. ಎಸ್ ಫ್ರೆಂಡ್ಸ್, ಹಿಂಗಂದರೆ ಫೇಸಲ್ಲಿ ಹೇರ್ ಎಲ್ಲ ಹೋಗ್ತೈತೆ, ಆದರೆ ಪೇನ್ ಸೈಜ್ ಶಕ್ತಿ ನಾನಲ್ಲಿಲ್ಲ ಫ್ರೆಂಡ್ಸ್, ಕಷ್ಟ ನೋವಾಗ್ತೈತೆ ಜಾಸ್ತಿ. ಆ ಥರ ನೋವಾಗ್ದಿರಕ್ಕೆ ಏನು ಮಾಡ್ಬೇಕಂದ್ರೆ ಕೈನ ಹಿಂಗೆ ನೆನ್ಸ್ಕೊಂಡು ಹಿಂಗೆ ಹಿಂಗೆ ಮಾಡ್ಬೇಕು ಫ್ರೆಂಡ್ಸ್, ಆವಾಗ ಈಸಿಯಾಗಿ ಹೋಗ್ತೈತೆ, ಪೇನ್ ಇರಲ್ಲ.
ನಾಳೆ ಊರಿಗೆ ಹೋಗೋಣ ಅಂತ ಮಾತಾಡ್ತಿದ್ದೆ ಫೋನಲ್ಲಿ ಯಾರ ಹತ್ರನೋ. ನಾನು ಊರಿಗೆ ಹೋಗ್ತೀನ?
ಹ್ಞೂ, ಅಲ್ಲಿ ಸಿಮೆಂಟ್ ಗಿಮೆಂಟ್ ಎಲ್ಲ ತಗೊಡ್ಬೇಕಲ್ಲ, ಅಲ್ಲಿ ಎತ್ಕೊಡ್ಬೇಕಲ್ಲಿ ಅಂಗಡಿಯಲ್ಲಿ.
ಹಾ, ಸಿಮೆಂಟ್ ತಕೊಡಕ್ ಹೋಗೋಣ ಅಂತೈತೆ. ಹ್ಞೂ, ನಾಳೆ ಊರಿಗೆ ಜಂಪು.
ಎತ್ಕೊಡ್ಬೇಕು, ಬೆಳಗ್ಗೆಗೆ ಬರ್ತೀನಿ ನಾನು.
ಬೆಳಗ್ಗೆಗೆ ಬರ್ತೀನಿ ಅಂತೈತೆ.
ಒಂದ್ಸತಿ ಎತ್ಕೊಂಡ್ಬಂತೀನಿ.
ಬರ್ತೈತಿ ಬರ್ತೀನಿ ಅಂತೈತಂದ್ರೆ ಬರ್ತೀವಿ ಅಂದಿದ್ರೆ ನಾನು ಸೇರ್ಕೋತಾ ಇದ್ದೆ. ಬರ್ತೀನಿ ಅಂತೈತಂದ್ರೆ ಒಬ್ಬನೇ ಹೋಗಕ್ ಪ್ಲಾನ್ ಆಗ್ತೈತೆ.
ನಾಳೆ ಗೋಯ
ರಿಯಲಿ
ಅರವತ್ತು ಸಾವಿರ.
ಒರಿ ನೀರು ಮನೆಗೆ ಟೈಲ್ಸ್ ಹಾಕೋಕೆ ಆರೂವರೆ ಸಾವಿರ ಉದ್ಧಾರ ಮಾಡ್ತಾರಪ್ಪಿ ನಮ್ಮನ್ನ.
ಇದು ಇದು ಭಾಳ ಕ್ರಾಚ್ ಹೊಡಿಬೇಕಲ್ಲ, ಐದು ಐದು ಸಾವಿರ ಕೊಡ್ಬಾಯ್ತು.
ಆ ರೆಡಿ ಆಗ್ಲ ಮತ್ತೆ?
ಹಾಂ, ಬೆಳಗ್ಗೆ ಇರ್ತಾರೆ.
ನಾಳೆ ಊರು ಫ್ರೆಂಡ್ಸ್, ಊರು ಊರು ಊರ್ಗ್ ಹೋಗಕ್ ಖುಷಿ ಅಲ್ಲ ಫ್ರೆಂಡ್ಸ್. ಒಂಥರ ನಮ್ಮ ಮನೆ ರೆಡಿ ಮಾಡೋದೆಲ್ಲ ನೋಡಕ್ ನನಗ್ ಖುಷಿ. ಓಕೆ ಫ್ರೆಂಡ್ಸ್, ನಾಳೆ ನೀರ್ ಮನೆಗೆ ಟೈಲ್ಸ್ ಹಾಕೋರು ಬರ್ತಾರೆ. ನಾಳೆ ಊರಿಗೆ ಜಂಪು ಫ್ರೆಂಡ್ಸ್. ಚಿಕ್ಕ ವಯಸ್ಸಿಂದ ನಮಗೆ ಸ್ವಂತ ಮನೆ ಇಲ್ಲ ಫ್ರೆಂಡ್ಸ್, ನಮ್ಮ ಅಪ್ಪನ ಮನೆನೂ ಈಗಲೂ ಇಲ್ಲ. ತುಂಬ ಜನ ತವ್ರ ಮನೆ ನೆನಪಾಗಲ್ವಾ, ಹೋಗಲ್ವಾ ಅಂತಿರಲ್ಲ ಫ್ರೆಂಡ್ಸ್, ಮನೆನೇ ಇಲ್ಲ ಹೇಳ್ಬೇಕಂದ್ರೆ. ಅವರಿಬ್ರು ಸಪ್ರೇಟ್ ಅವರೇ, ತುಂಬ ವರ್ಷ ಆಯ್ತು, ಹದಿನೈದು ವರ್ಷದಿಂದಾನೇ ಸಪ್ರೇಟ್ ಅವರೇ. ಹಂಗಾಗಿ ಅವರು ಬಾಡಿಗೆ ಮನೆಗಳಲ್ಲಿ ಇರ್ತಾರೆ. ಸೊ ಡ್ರೀಮು ಫ್ರೆಂಡ್ಸ್, ರಿಲೇಷನ್ಸ್ ಮನೆಗೆ ಹೋದರೆ ಅವ್ರ ಮಕ್ಕಳು ಇದು ನಮ್ಮನೆ ನಮ್ಮನೆ ಅಂದಾಗೆಲ್ಲ ಒಂಥರ ಆಗೋದು. ಚಿಕ್ಕ ಮಗುವಿಂದಾನೇ ನನಗೆ ಒಂಥರ ಬೇಜಾರಾಗೋದು, ಛೇ ನಮಗೆ ಮನೆ ಇಲ್ವಾ ಹಂಗೆ ಹಿಂಗೆ ಅಂತೆಲ್ಲ. ಅದಕ್ಕೆ ನಾನು ಇಷ್ಟು ಎಕ್ಸೈಟ್ ಆಗ್ತೀನಿ ಫ್ರೆಂಡ್ಸ್, ನಮ್ಮ ಮನೆ ಅಂದರೆ. ಚಿಕ್ಕ ವಯಸ್ಸಿಂದ ಇಲ್ಲ, ಈಗಂತ ಒಂದು ಮನೆ ಮಾಡ್ಕೋತಾ ಇದ್ದೀವಿ, ಎಷ್ಟು ಖುಷಿ ಆಗ್ತೈತೆ ಹೇಳ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್. ಮುಖ ತೊಳೆದ ತಕ್ಷಣ ಈ ಥರ ಪಳ ಪಳ ಉಳಿತಾ ಇರ್ತೀವಿ ಫ್ರೆಂಡ್ಸ್. ಇದಕ್ಕೆ ಸೋಪ್ ಗಿಪ್ ಏನು ಹಾಕ್ಬಾರ್ದು ಫ್ರೆಂಡ್ಸ್. ಇವಾಗ ಹಾಕಿದ್ರೆ ನಾವು ಇಷ್ಟೊತ್ತು ಪಟ್ಟ ಪ್ರಯತ್ನ ಎಲ್ಲ ವಾಟ್ರಲ್ಲಿ ಹೋಮ ಥರನೇ ಆಗ್ತೈತೆ. ಇದಕ್ಕೆ ಇನ್ನೇನು ಎಕ್ಸ್ಟ್ರಾ ಕ್ರೀಮು ಸೋಪು ಏನು ಹಾಕ್ಬಾರ್ದು. ನಾನು ಕ್ಯಾರೆಟ್ ಆಯಿಲೇ ಬಳಸ್ತೀನಿ ಫ್ರೆಂಡ್ಸ್. ನೀವು ಕ್ಯಾರೆಟ್ ಆಯಿಲ್ ತುಂಬ ಜನ ಫ್ರೆಂಡ್ಸ್ ಕೇಳ್ತಾನೆ ಇದ್ದೀರಲ್ಲ, ನಮ್ಗೆ ತೋರಿಸಿ ಅಂತ. ಇನ್ನಿಷ್ಟೈತೆ ಫ್ರೆಂಡ್ಸ್, ಬೇಗ ಬೇಗ ಖಾಲಿ ಮಾಡಿಬಿಟ್ಟು ತೋರಿಸ್ತೀನಿ. ಇದು ಆರು ತಿಂಗಳಾಯಿತು ಪ್ರಿಪೇರ್ ಮಾಡಿಕೊಂಡು. ಇಲ್ಲ ಈ ಮಧ್ಯದಲ್ಲಿ ಶಿವ ಕ್ಯಾರೆಟ್ ಇದೆ, ಬೀಟ್ರೂಟ್ ತಂದುಬಿಟ್ರೆ ಮಾಡೇ ಬಿಡ್ತೀನಿ ಫ್ರೆಂಡ್ಸ್. ಇದನ್ನು ಅಪ್ಲೈ ಮಾಡ್ಕೋತೀನಿ. ಮಾಯ್ಶ್ಚರೈಸಿಂಗ್ ಕ್ರೀಮ್ ಆದರೂ ಹಚ್ಕೋಬೋದು, ಇದಾರು ಹಚ್ಕೋಬೋದು. ನನಗನ್ನಿಸಿದ ಪ್ರಕಾರ ಇದು ಬೆಸ್ಟ್ ನನ್ನ ಸ್ಕಿನ್ಗೆ, ಅದಕ್ಕೆ ಇದನ್ನೇ ಹಚ್ಕೋತೀನಿ. ಫೀಲ್ ಮಾತ್ರ ನೈಸ್ ಅನಿಸುತ್ತೆ. ತಲೆ ಕೆಟ್ಟು ಕೆರ ಹಿಡಿಯೋದು ಅಂದ್ರೆ ಇದೇ ಅನಿಸ್ತಿದೆ ಫ್ರೆಂಡ್ಸ್. ಸಂದಿಗೊಂದಿ ಕುಮಾರ್, ಜೀವನದಲ್ಲಿ ಎಷ್ಟೇ ಕಷ್ಟ ಇರಲಿ ಫ್ರೆಂಡ್ಸ್, ಡ್ರೆಸ್ ಮ್ಯಾಚಿಂಗ್ ಬೊಟ್ಟಿರಬೇಕು ಮೇನು, ಇಲ್ಲಾಂದರೆ ಜೀವನನೇ ಜಿಗುಪ್ಸೆ ಬಂದ್ಬಿಡ್ತೈತೆ. ರೇ ಏನಪ್ಪೇ ನಾಗವಲ್ಲಿನ ಥರ, ಹಾಂ ನಾಗವಲ್ಲನ್ ಥರ ಟಪ್ ಟಪ್ ಸೌಂಡ್ ಮಾಡ್ಕೊಂಡು ಓಡಾಡ್ತಾ ಇದೆಯಾ, ಚಪ್ಪಲಿ ಸೌಂಡು.
ಈ ನಂಬರ್ಗೆ ಫೋನ್ ಪೇ ಮಾಡ್ಕಳಿಸು.
ಹ್ಞೂ ಫೋನ್ಪೇ ಮಾಡಬೇಕಾ?
ಹ್ಞೂ, ನನ್ನ ನಂಬರ್ ಮೇಲೆ ನಂಬರ್.
ಇದು ಯಾರ ನಂಬರು?
ಹಾಂ, ಟೇಸ್ಟ್ ನಂದು.
ಯಾಕೆ ಅವ್ರಿಗೆ ನಾವು ದುಡ್ಡು ಕಳಿಸ್ಬೇಕು? ಫ್ರೀಯಾಗಿ ಹಾಕ್ಕೊಡೋಕ್ಕಾಗಲ್ವಾ? ಅಯ್ಯೋ ಪಾಪ ಏನೋ ಮಕ್ಕಳು ಮನೆ ಕಟ್ತವ್ರೆ ಅಂತ.
ಒಂದೇ ಏಟಿಗೆ.
ಯಾರಾಗ್ತಾರೆ ಫ್ರೆಂಡ್ಸ್ ಈ ಕಾಲದಲ್ಲಿ? ಯಾರು ಸಪೋರ್ಟ್ ಮಾಡೋದು? ಎತ್ತ ತಂದೆ ತಾಯಿಗಳ ಸಪೋರ್ಟ್ ಮಾಡಲ್ಲ, ಇನ್ನು ಬೇರೆಯವ್ರು ಮಾಡ್ತಾರ. What A co incident.
ಕಳ್ಸ್ಬಿಡು, ಫೋನ್ ಮಾಡಬೇಕು.
ನಮಗೆ ಮೂರು ವರ್ಷದಿಂದ ಟೈಲ್ಸ್ ಹಾಕಿದ್ರಲ್ಲ ಫ್ರೆಂಡ್ಸ್ ಮನೆಗೆ, ಅವರೇ ಸಿಕ್ಕವ್ರೆ. ಎಷ್ಟು ಹಾಕ್ಬೇಕು?
ಎರಡು ಸಾವಿರ.
ಕೋ ಇನ್ಸಿಡೆಂಟ್ ಅಂದರೆ ಇದೇನೆ ನಮ್ಮ ಲೈಫಲ್ಲಿ. ಎರಡು ವರ್ಷದಿಂದ ಟೈಲ್ಸ್ ಹಾಕಿದ್ದು ಫ್ರೆಂಡ್ಸ್ ನಮ್ಮ ಮನೆಗೆ ಅಣ್ಣ. ಮತ್ತೆ ನಾವು ಬೇರೆಯವ್ರನ್ನೆಲ್ಲ ಹುಡುಕ್ತಾ ಇದ್ದೀವಿ, ಹೆಂಗೆಂಗೋ ಸುತ್ತಿ ಹೋಗ್ತಾ ಇದ್ದೀವಿ, ನೀವು ಟೈಲ್ಸ್ ಹಾಕೋರು ನಂಬರ್ ಕೊಡ್ರಿ ಹೆಂಗೆ ಹಿಂಗೆ ಅಂತ. ಮತ್ತೆ ಆ ಅಣ್ಣನೇ ಸಿಕ್ಕೈತೆ. ಆ ಅಣ್ಣನಿಗೂ ನಮಗೂ ಯಾವುದೋ ಋಣನೂ ಬಂದಾಯ್ತಪ್ಪಿ. ಓಕೆ ಫ್ರೆಂಡ್ಸ್, ಈಗ ಒತ್ತು ಮುಳುಗ್ತೈತೆ. ನಾನು ತಲೆ ಬಾಚ್ಕೊಂಡು ಬಾಗಿಲು ಗುಡಿಸ್ತೀನಿ. ಯಾವಾಗಲೂ ಹಂಗೆ ಫ್ರೆಂಡ್ಸ್, ನಾನು ತಲೆ ಬಾಚಿದ ಮೇಲೆ ಬಾಗಿಲು ಗುಡಿಸೋದು, ಯಾಕಂದರೆ ನಮ್ಮ ತಲೆ ಕೂದಲೆಲ್ಲ ಕೆಳಗೆ ಬಿದ್ದಿ. ಅಯ್ಯಪ್ಪ ನೋಡಿ ಫ್ರೆಂಡ್ಸ್, ಒಂದು ಡ್ರಾಪ್ ಬ್ಲಡ್ಡು ಒಂದು ತಿಂಗಳು ನನ್ನ ತರಕಾರಿ ತಿನ್ನಬೇಕು. ಬಾಗ್ಲಕ್ಕಪ್ಪಿ, ನೀನು ಬಂದರೆ ಸೊಳ್ಳೆಗಳನ್ನ ಕರ್ಕೊಬರ್ತೀಯಾ? ನಿಜ ಹೇಳು, ಡೆಂಗ್ಯೂ ಬರ್ಸೋ ಪ್ಲಾನ್ ಮಾಡಿದ್ಯಾ? ಓಕೆ ಫ್ರೆಂಡ್ಸ್, ನಾವಿವಾಗ ಹೋಗ್ತಾ ಇದ್ದೀವಿ ಹಳಸನಕಾಯಿ ಕಿಡ್ನಪ್ಗೆ. ಅಪ್ಪಿ, ಕಾಳೆಲ್ಲ ನೆನೆ ಹಾಕ್ಬಿಟ್ಟಿದ್ದೀನಿ. ನಾವು ಊರಿಗೆ ಹೋಗ್ತೀರ ಅಂತ ಪ್ಲಾನ್ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ನಾನು ಸಾರ ಜಾಸ್ತಿ ಮಾಡಿಕೊಬಿಡ್ತೀನಿ. ನಾಳೆ ಊರಿಗೆ ಪಾರ್ಸಲ್ ಎತ್ಕೊಂಡು ಹೋಗ್ಬಿಡುವ, ಅನ್ನ ಮುದ್ದೆ ಏನಾರ ಮಾಡ್ಕೋಬೋದು.
ಹ್ಞೂ ಸರಿ. ಹ್ಞೂ
ಯಾ ಫ್ರೆಂಡ್ಸ್, ಇದು ಐಡಿಯಾ ನನಗೆ ಯಾವತ್ತಿಂದ ಬಂದೇ ಇಲ್ಲ. ಹಿಂಗೆ ಮಾಡ್ಕೊಂಡು ಓ ಕರೆಕ್ಟು, ಬೆಳಗ್ಗೆ ಬೆಳಗ್ಗೆನೇ ಹೋಗ್ತೀವಲ್ಲ ಫ್ರೆಂಡ್ಸ್ ನಾನು, ಅದಕ್ಕೆ ಅಳಸೋಗ್ತೈತೆ ಅಂದ್ಬಿಟ್ಟು ಮಾಡಿರಲಿಲ್ಲ ಅನ್ಕೋತೀನಿ ಇಷ್ಟು ದಿನ.
ಹ್ಞೂ
ಇನ್ಮೇಲೆ ಇದೇ ಪ್ಲಾನ್ ಬೆಸ್ಟ್ ಅನ್ನಿಸ್ತೈತೆ ಫ್ರೆಂಡ್ಸ್. ಇಲ್ಲಿಂದ ಮಾಡಿ ಪಾರ್ಸಲ್ ಎತ್ಕೊಂಡು ಹೋಗ್ಬಿಟ್ರೆ ಈಸಿ ಅನಿಸ್ತೈತೆ. ಓಕೆ ಫ್ರೆಂಡ್ಸ್, ಬನ್ನಿ. ಹಳಸನಕಾಯಲ್ಲಿ ನಾನೊಂದು ಸ್ನ್ಯಾಕ್ಸು ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನು ಮಾಡ್ತೀನಿ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿರಿ. ನಮ್ಮ ಹಳಸನಕಾಯಿ ಕಳ್ತನ ಮಾಡೋಕ್ಕೆ ನಾವು ಸೈಲೆಂಟಾಗಿ ಬರಬೇಕಾಗ್ತಿದೆ. ನಾವೆಲ್ಲಾದರೂ ಕಳ್ತನಕ್ಕೆ ಹೋದರೆ ಫ್ರೆಂಡ್ಸ್, ನೀವೆಲ್ಲಾದರೂ ಹಿಂಗೆ ಸೈಲೆಂಟಾಗಿ ಹೋಗಬೇಕು, ಗಡಿಬಿಡಿ ಮಾಡ್ಕೊಳಕ್ಕೆ ಹೋಗ್ಬಾರ್ದು.
ಇಲ್ಲ,
ಇರಪ್ಪಿ, ನಾನು ಚೆಕ್ ಮಾಡ್ತೀನಿ ಇದು ಸಾಂಬಾರ್ಗೆ ಯೋಗ್ಯವಾ ಅಲ್ಲವಾ ಅಂತ ನಾನು ಚೆಕ್ ಮಾಡ್ತೀನಿ.
ಇದು ಬೇಡ ಬಿಡು.
ಇದು ಪಟ್ ಪಟ್ ಸೌಂಡ್ ಬಂದಿತ್ತು ಅಂದರೆ ಹಣ್ಣಾಗೈತೆ. ಇದು ತುಸ್ ತುಸ್ ಸೌಂಡ್ ಅಂದರೆ ಇನ್ನೂ ಪೀಚು ಅಂತ. ಇದು ಪರ್ಫೆಕ್ಟ್ ಮ್ಯಾಚಿಂಗ್ ಅನ್ನಿಸ್ತೈತೆ.
ಯಾವ್ದು ಬೇಕು?
ಇರೋ ಕಲರ್ ಯಾವ್ದು ಚೆನ್ನಾಗೈತೆ ಅದು ಕಿತ್ಕೊಳ್ಳುವ.
ಸಾಕು, ಕೆಳಗಿದೆ.
ಹಾಂ, ಚಿಕ್ಕದೇ ಸಾಕಪ್ಪಿ, ಜಾಸ್ತಿ ದೊಡ್ಡದಾದ್ರೆ ಮಿಕ್ಕೋಗ್ತೈತೆ ಸಾರು. ಪರ್ಫೆಕ್ಟ್ ಹಳಸನಕಾಯಿ ಸಿಕ್ತು ಫ್ರೆಂಡ್ಸ್ ನಮಗೆ. ಇದನ್ನ ಹಾಲ್ನೆಲ್ಲ ಸೋರಕ್ಕೆ ಇಡಬೇಕು ಒಂದು ಸ್ವಲ್ಪ ಹೊತ್ತು. ಈಗಲೇ ಕಟ್ ಮಾಡೋಕೆ ಹೋದ್ರೆ ಕೈಯೆಲ್ಲ ಗಿಜಿ ಬಿಜಿ ಆಗ್ಬಿಡ್ತೈತೆ. ಈ ಥರ ಹಿಂಗೆ ಇಡ್ಬೇಕು ಫ್ರೆಂಡ್ಸ್, ಅವಾಗ ಸೋರ್ತಾ ಇರ್ತೈತೆ ಹಾಲೆಲ್ಲ. ನಾಳೆ ರೆಡಿ ಸ್ಟಡಿ ಗೋ.
ಗಾ ಗಾ ಗಾ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಇಪ್ಪತ್ತು ನಿಮಿಷ ಬಿಟ್ಟೆ ಅಷ್ಟೇ, ಹಾಲೆಲ್ಲ ಸುರಿದೈತೆ. ಇಷ್ಟು ಕಾಯಿ ಜಾಸ್ತಿ ಆಗ್ತಿದೆ ಫ್ರೆಂಡ್ಸ್ ಸಾಂಬಾರ್ಗೆ. ತರಕಾರಿ, ಈ ಕಾಯಿ ಕಾಳು ಎಲ್ಲ ಸಮ ಪ್ರಮಾಣದಲ್ಲಿ ಇದ್ರೆ ಟೇಸ್ಟ್ ಇರ್ತಿದೆ. ಒಂದ್ ಹೆಚ್ಚಿಗೆ ಆಗ್ಬಿಟ್ರು ಅದೊಂಥರ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೆ ಇದ್ರಲ್ಲಿ ಒಂದು ಅರ್ಧದಷ್ಟು ಸ್ನ್ಯಾಕ್ಸ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ಇದ್ರಲ್ಲಿ ಮಾಡೋ ಸ್ನ್ಯಾಕ್ಸು ಚಿಪ್ಸು ಮಾಡ್ತಾರೆ, ಆದ್ರೆ ನಾನು ಅಷ್ಟು ರಿಸ್ಕ್ ತಗೊಳ್ತಾ ಇಲ್ಲ, ಯಾವತ್ತೂ ಮಾಡಿಲ್ಲ ನಾನು. ಹಂಗಾಗಿ ಇದ್ರಲ್ಲಿ ಕಬಾಬ್ ಮಾಡ್ತಾ ಇದ್ದೀನಿ ಸರ್ ಫ್ರೆಂಡ್ಸ್. ಒಂದ್ಸಲ ಮಾಡಿದ್ದೆ, ಅವಾಗ ನಾನು ಚಿಕನ್ ಬಿಟ್ಬಿಟ್ಟಿದ್ದೆ, ಬರ್ಗೆಟ್ಕೊಬಿಟ್ಟಿದ್ದೆ, ಅವಾಗ ಮಾಡಿದ್ದೆ, ಸಖತ್ತಾಗಿತ್ತು. ಅವತ್ತು ಮೊಟ್ಟೆ ಹಾಕ್ತೀರಾ ಮಾಡಿದ್ದೆ. ಇವತ್ತು ಶಿವಾಗ ಹೇಳಿದ್ದೀನಿ ಫ್ರೆಂಡ್ಸ್, ಸ್ನ್ಯಾಕ್ಸ್ಗೆ ಮೊಟ್ಟೆ ತಗೋಬಾ ಒಂದು ರೆಸಿಪಿ ಮಾಡ್ತೀನಿ ಅಂತ. ಇವತ್ತು ನಾನು ಸ್ನ್ಯಾಕ್ಸ್ ಮೊದಲು ಇದನ್ನ ಮಾಡಿ ತಿನ್ಬಿಡ್ತೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಹಸ್ವಾಗ್ತೈತೆ. ಬೆಳಗ್ಗೆ ನಾನು ಅನ್ನ ಮಾಡ್ಬಿಟ್ಟಿದ್ದೆ, ಬೆಳಗ್ಗೆನೂ ಅನ್ನ, ಸಂಜೆ ಮಧ್ಯಾಹ್ನನೂ ಅನ್ನ ತಿಂದ್ರೆ ನನಗೆ ಸಂಜೆ ಹೊತ್ತು ಬೇಗ ಹಸ್ವಾಗ್ತೈತೆ, ನನಗೂ ಶಿವಾಗ ಇಬ್ಬರಿಗೂ ಅಷ್ಟೇ. ಅದಕ್ಕೆ ಈಗ ಸ್ನ್ಯಾಕ್ಸ್ ಮಾಡ್ಬಿಟ್ಟು ಆಮೇಲೆ ಕಾಳು ಸರ್ಗೆ ತರಕಾರಿ ಗಿರ್ಕಾರಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ ಇಲ್ಲಿ, ಆರಾಮಾಗಿ ಮಾಡ್ತೀನಿ. ಅದಕ್ಕೂ ಮುಂಚೆ ಟಾಮು ಸ್ನ್ಯಾಕ್ಸಲ್ಲಿ ಒಂದು ಸ್ವಲ್ಪ ನಾನು ಸ್ನ್ಯಾಕ್ಸ್ ಕಿತ್ಕೋಬೇಕು.
ಒಂದು ಮೊಟ್ಟೆ ಅಂದ್ರೆ ಒಂದೇ ತರೋದಾ? Thank you. ಅಲ್ಲ, ಕೇಳಿದ ತಕ್ಷಣ ಮೊಟ್ಟೆ ಹಿಂಗೆ ತಂದು ಕೊಟ್ಟಲ್ಲ, ನೀನೇಗೇನೆ ಮೊಟ್ಟೆ ಇಟ್ಟ ಹೆಂಗೆ?
ಹ್ಞೂ
ಹ್ಞೂ ಬೇರೆ ತಗೊಳ್ಳೋ. ಹಳಸಿನಕಾಯಿ ಕಟ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಫ್ರೆಂಡ್ಸ್, ಇದು ಗಂಡ್ಮಕ್ಳ ಕೆಲಸ. ನಮ್ಮನೆ ಗಂಡ್ಮಗ ನನ್ನ ಮುಖ ನೋಡಿದ ತಕ್ಷಣ ಸುಸ್ತು ಅಂತ ನಾಟಕ ಮಾಡ್ತಿದ್ವಿ, ಕೆಲಸ ಎಲ್ಲ ಮಾಡಿಸ್ಬಿಡ್ತೀನಿ ಅಂತ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇನ್ನು ಸ್ವಲ್ಪ ದೊಡ್ಡ ಕಾಯಿ ಕಿತ್ಕೋಬೇಕಾಯ್ತು ಅನ್ಸ್ತಿತ್ತು. ಎಣ್ಣೆ ಕವರ್ ಕೊಡು, ಎಣ್ಣೆ ಬಗ್ಸ್ಕೋತೀನಿ.
ಎಣ್ಣೆ ಕೊಡಲೆ? ನಮ್ಮ ಗಂಡ ಸಾಕಪ್ಪ ಅಂತಾಳು, ಎತ್ಕೋವ. ಹ್ಞೂ,
ಗಂಡ ಸಾಕಾಗೈತೆ ಅಂದ್ಬಿಟ್ಟೆ ಸ್ನ್ಯಾಕ್ಸ್ ಮಾಡ್ತಿರೋದು. ಈ ಎಣ್ಣೆ ಒಂದು ಭಾರದ ವಸ್ತು ಫ್ರೆಂಡ್ಸ್, ಇದು ತೂಕ ಹತ್ತು ಕೆ ಜಿ. ಗಂಡಂಗೆ ಕೆಲಸ ಹೇಳ್ಬಿಟ್ನಂತೆ, ಎಂಥ ಅಪರಾಧ
ನಮಗೆ ಅದೇ ಅದೇನೇ ದೊಡ್ಡದು ನಮಗೆ.
ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಮನೇಲಿ ಗಂಡ್ಮಕ್ಳು ಹುಟ್ಟಿದ್ರೆ ಮಾತ್ರ ಬರೀ ಗಂಡ್ಮಕ್ಳಿದ್ರೆ ಮನೆ ತುಂಬ ಮನೆ ಕೆಲಸ ಸ್ವಲ್ಪನಾದ್ರೂ ಕಲಿಸಿ ಫ್ರೆಂಡ್ಸ್, ಇಲ್ಲಾಂದ್ರೆ ಹೆಂಡ್ತಿರ್ಗಿಂತ ಕಷ್ಟ. ಓ ನಾನ್ ಮಾಡ್ಬೇಕೇ, ನಾನ್ ಗಂಡಸು, ನಾನ್ ಹೆಂಗ್ಸು.
ಒಪ್ತೆ ಕಡೆ, ಒಪ್ತೆ.
ನೋಡಟ, ಹಳಸಿನ ಹಣ್ಣನ್ನು ಕಟ್ ಮಾಡುವ ವಿಧಾನ ಇದು.
ಅದಕ್ಕೆ ನಾನೇನ್ ಮಾಡ್ಬೇಕು?
ಸಕ್ಕ ಸಕ್ಕ ಕುಯ್ಬೇಕು. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೊಳ್ಬೇಕಪ್ಪ?
ಬೆಳಗ್ಗೆ ನಾಲ್ಕು ಗಂಟೆ.
ನಾನು ಮಲಗೋದೇ ಎರಡು ಗಂಟೆ ಮೂರು ಗಂಟೆ, ರಾತ್ರಿ ನಾಲ್ಕು ಗಂಟೆಗೆ ಎದ್ದೊಳ್ಬೇಕಾ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ವಿಡಿಯೋ ಮೊಬೈಲು ರಾತ್ರಿ ಹೊತ್ತು ಎಡಿಟ್ ಮಾಡಿ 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 ಮೈಗ್ರೇನ್ ಸ್ಟಾರ್ಟ್ ಆಗೈತೆ. ಕಣ್ಣು ಮುಚ್ಚಿದ್ರೆ ತಲೆನೋವು, ನಿದ್ದೆ ಬರ್ತಲ್ಲ. ಏನಾದರೂ ಒಂದು ಟಿಪ್ ಹೇಳಿ ಫ್ರೆಂಡ್ಸ್, ಟೆಕ್ಸ್ ಬಿಟ್ಟು ಬೇರೆ ಏನಾರ ಟಿಪ್ ಹೇಳಿ ಫ್ರೆಂಡ್ಸ್ ಪ್ಲೀಸ್. ನಾವಿಷ್ಟು ಕಟ್ ಮಾಡಿದ್ಮೇಲೆ ಇಷ್ಟೇ ಇಷ್ಟು ಅರ್ಧ ಸೊರೆಕಾಯಿ ಅಷ್ಟು ಸಿಕ್ತು ಫ್ರೆಂಡ್ಸ್, ಸಾಕು ಇಷ್ಟೇನೆ. ಈ ಥರ ಎಳೆದಿದ್ರೆ ಚಿಕನ್ ತಿಂದಂಗೆ ಫೀಲ್ ಇರ್ತೈತೆ ಫ್ರೆಂಡ್ಸ್. ನೀವೇನಾರ ಪೂಜೆ ಪುನಸ್ಕಾರಗಳಲ್ಲಿ ನಾನ್ ವೆಜ್ ಬಿಟ್ಟಿರ್ತೀರ ಅನ್ಕೊಳ್ಳಿ, ತಿನ್ಲೇಬೇಕು ನಾನ್ ವೆಜ್ಜು ಇರೋಕ್ಕಾಗ್ತಿಲ್ಲ ಅಂದಾಗ ಇದನ್ನ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ.
ಇದ್ರಲ್ಲಿ ಮೂಳೆ ಇಲ್ಲ, ಏನೂ ಇಲ್ಲ. ಇದು ಚಿಕನ್ ಅಂದ್ರೆ ನಾನು ನಂಬೇಕಾ?
ಹಳಸಿನಕಾಯಿ ಎಲ್ಲ ಕಟ್ ಮಾಡ್ಕೊಂಡು ನೀರಿಗೆ ಹಾಕೊಂಡಿದ್ದೆ. ಇಲ್ಲಿ ಕಬಾಬ್ಗೆ ಏನು ಮಾಡ್ತೀವಿ ಫ್ರೆಂಡ್ಸ್, ಚಿಕನ್ ಕಬಾಬ್ಗೆ ಅದಕ್ಕೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರು, ಕಬಾಬ್ ಮಸಾಲ, ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಕರಿಬೇವು. ಅದರ ಖಾರದ ಪುಡಿನೇ ಇರಲಿಲ್ಲ ಫ್ರೆಂಡ್ಸ್. ಏನಾದರೂ ಒಂದು ಐಟಮ್ ಮಿಸ್ ಆಗೇ ಆಗ್ತೈತೆ, ದೃಷ್ಟಿ ಹೋಗ್ತೈತೆ ಅಂದ್ಕೊಂಡು ಸಮಾಧಾನ ಮಾಡಿಕೊಂಡೆ. ಆ ಪೇಸ್ಟ್ನ ಮೊದಲು ಮಿಕ್ಸ್ ಮಾಡಿಕೊಂಡು ಆಮೇಲೆ ಹಳಸಿನಕಾಯಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಟ್ಟೆ. ಖಾರ ಇಂಪಾರ್ಟೆಂಟ್ ಅಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್. ಈ ಕಡೆ ಧನಿಯಾ ಪುಡಿ, ಬ್ಯಾಡಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ ಇವೆಲ್ಲ ಮಸಾಲೆ ರುಬ್ಕೊಳ್ಳೋಕೆ ಹಸಿ ಮಸಾಲೆ, ಸುಂಡೆಕಾಯಿ ಕಾಳು ನೆನೆಸ್ಕೊಂಡಿದ್ದೆ. ಮತ್ತು ತರಕಾರಿ ಅಂದ್ಬಿಟ್ಟು ಬೀನ್ಸು, ಕ್ಯಾರೆಟು, ಚಿಕ್ಕಡಿಕಾಯಿ, ಆಲೂಗಡ್ಡೆ ಮತ್ತು ಹಳಸಿನಕಾಯಿ ಇವಿಷ್ಟು ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಸಿ ಮಸಾಲೆನ ರುಬ್ಬಿ ಸೈಡ್ಗೆ ಇಟ್ಕೊಂಡು ಆಮೇಲೆ ಕುಕ್ಕರ್ ಇಟ್ಕೊಂಡು ನೆನೆಸಿರೋ ಕಾಳನ್ನ ಅರ್ಧದಷ್ಟು ಹಾಕ್ಕೊಂಡೆ. ನೆಂದ ಮೇಲೆ ಜಾಸ್ತಿ ಆಗೋಯ್ತೈತೆ ಕಾಳು ಕಾಳು ಹಂಗಾಗಿ. ಆಮೇಲೆ ತರಕಾರಿ ಎಲ್ಲ ಹಾಕ್ಕೊಂಡು ಜೊತೆಗೆ ಹಳಸಿನಕಾಯಿ, ಸುಂಡೆಕಾಯಿ ಒಂದೇ ಒಂದು ಇಡಿಯಷ್ಟು ಇತ್ತು ಅಷ್ಟೇ, ಅದನ್ನು ಹಾಕ್ಕೊಂಡು ತರಕಾರಿ ಮುಳುಗಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದನ್ನು ಒಂದು ವಿಸಿಲ್ ಕುಗ್ಸೋಕ್ಕೆ ಸೈಡಲ್ಲಿ ಇಟ್ಬಿಟ್ಟು ಮ್ಯಾರಿನೇಟ್ ಆಗಿತ್ತು ಅಷ್ಟರಲ್ಲಿ ಕಬಾಬು, ನಮ್ಮ ವೆಜ್ ಕಬಾಬು. ಅದಕ್ಕೆ ಎಣ್ಣೆ ಬಿಸಿ ಮಾಡಿಕೊಂಡು ಬೇಯಿಸ್ತಾ ಇದ್ದೀನಿ. ಶಿವಾಗೆ ಸ್ನ್ಯಾಕ್ಸ್ಗೆ ಹಂಗೆ ಕೊಟ್ಬಿಡೋಣ, ತಿಂತಾ ಇರ್ತೈತೆ ಅಂತ ಅಂದ್ಬಿಟ್ಟು. ಆದರೆ ಖಾರ ಇರಲೇಬೇಕು ಫ್ರೆಂಡ್ಸ್. ಖಾರ ಇದ್ದರೆ ಪಕ್ಕ ಪಕ್ಕ ಚಿಕನ್ನೇ ಫ್ರೆಂಡ್ಸ್. ಯಾರಿಗಾದ್ರೂ ಸಡನ್ನಾಗಿ ನೆಂಟರು ಬಂದುಬಿಟ್ರೆ, ನಮ್ಮ ಮನೇಲಿ ಏನಾದರೂ ದುಡ್ಡಿಲ್ಲ ಅಂತಂದರೆ, ಕೋಳಿಗಳು ಇಲ್ಲ ಅಂತಂದರೆ, ಹಿತ್ಲ ಕಡೆ ಹಳಸನ್ಕಾಯಿ ಒಂದು ಮರ ಇದ್ಬಿಟ್ರೆ ಸಾಕು, ಹೋಗ್ತಾರೆ ಕಿತ್ಕೊಬರ್ತಾರೆ, ಕಬಾಬ್ ಮಾಡ್ತಾರೆ. ಅವರೇ ಕನ್ಫ್ಯೂಸ್ ಆಗಿಬಿಡ್ಬೇಕು, ಏನಿದು ಬೋನ್ಲೆಸ್ ಚಿಕನಾ ವಿತ್ ವಿತೌಟ್ ಸ್ಕಿನ್ ಚಿಕನ ಅಂದ್ಬಿಟ್ಟು. ಆ ರೇಂಜಿಗೆ ಇರ್ತೈತೆ, ಆದರೆ ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಉಲ್ಟಾ ಮಾಡಿ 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 ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಈ ಥರ ಗೋಲ್ಡನ್ ಕಲರ್ ಆಗ್ತಿದೆ. ಇಷ್ಟಾದರೆ ಪರ್ಫೆಕ್ಟಾಗಿ ಕಬಾಬ್ ರೆಡಿ ಆಗೈತೆ ಅಂತ ಅಂತ ಅಂದ್ಬಿಟ್ಟು ಇದನ್ನು ಸೈಡ್ಗೆ ಎತ್ಕೊಬಿಡೋದಷ್ಟೇ.
ಶನಿವಾರ, ಭಾನುವಾರ, ಸೋಮವಾರ, ಮಂಗಳವಾರ.
ಓಕೆ ಫ್ರೆಂಡ್ಸ್, ಹಳಸನ್ಕಾಯಿ ಕಬಾಬ್ ರೆಡಿ.
ರೆಡಿ ರೆಡಿ, ಇನ್ನ ಆರ್ಲಿ ರೆಡಿ.
ಇಲ್ಲ, ನೀನು ಬಿಸಿ ಬಿಸಿ ಕುದಿಯೋದೇ ತಿನ್ನಬೇಕು, ಬಾಣ್ಲಿಂದ ಬಾಯಿಗೆ ಬಿಡಬೇಕು.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಏನು ಹಾಕಿಲ್ಲ ತಿನ್ನಪ್ಪಿ, ಆ ಥರ ಬುದ್ಧಿಗಳಿಲ್ಲ.
ಆರ್ಲಿಲ್ಲ.
ಟಾಮು ಕೊಡು ಹೋಗ್ಲಿ, ಅವ್ನು ಟೇಸ್ಟ್ ಹೇಳ್ತಾನೆ. ಟಾಮು, ನಿನಗೂ ನನ್ನ ಮೇಲೆ ನಂಬಿಕೆ ಇಲ್ಲ? ಅವ್ನು ನೀನು ತಿಂದ್ಮೇಲೆ ತಿಂತಾನೆ. ನಿಧಾನಕ್ಕೆ ತಿನ್ನಪ್ಪ, ನಾನು ಸುಮ್ಮನೆ ಹಿಂಗೆ ಹೇಳ್ದೆ. ಬೆಂದೈತಾ?
ಸೇಮ್ ಕಾವ.
ಸೇಮ್ ಕಬಾಬ. ಟಾಮು ತಿನ್ನಲ್ಲ ನೀನು, ಸೇಮ್ ಕಬಾಬೇ. ಅಯ್ಯ ಅಯ್ಯ ಅಯ್ಯ, ಸೊಳ್ಳೆನೂ ಬಿಡಲ್ಲ ಇವನು. ಇಷ್ಟ ಆಯ್ತಾ?
ಹ್ಞೂ.
ಓಕೆ ಫ್ರೆಂಡ್ಸ್, ನಮ್ದು ಇನ್ನೇನು ಕುಕ್ಕರ್ ವಿಸಿಲ್ ಬತ್ತೈತೆ, ಬಂದೇ ಬಿಡ್ತು. ಓಕೆ ಬನ್ನಿ ಫ್ರೆಂಡ್ಸ್, ಮಸಾಲೆ ಕಲಸುವ. ಏರೆಲ್ಲ ಹೋದ್ಮೇಲೆ ಕುಕ್ಕರ ಓಪನ್ ಮಾಡಿ ನೋಡಿದೆ, ಎಲ್ಲ ಕರೆಕ್ಟಾಗಿ ಬೆಂದಿತ್ತು. ಹಂಗಾಗಿ ಮಸಾಲೆ ಕಲಿಸ್ತಾ ಇದ್ದೀನಿ. ಹಸಿ ಮಸಾಲೆನೇ ರುಬ್ಕೊಂಡಿದ್ದೆ ಫ್ರೆಂಡ್ಸ್. ಯಾವಾಗಲೂ ನಾನು ಬೇಳೆ ಸಾಂಬಾರು, ತರಕಾರಿ ಸಾಂಬಾರು ಮಾಡ್ತಾರಲ್ಲ ಹಂಗೆ ಮಾಡ್ತಿದ್ದೆ. ಫಾರ್ the first time ಮಸಾಲೆ ಹಿಟ್ಟು ಮಾಡ್ತಾರೋದು ಹೆಂಗೆ ಬರುತ್ತೋ ನೋಡೋಣ ಅಂತಂದ್ಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ, ಬೆಳಗ್ಗೆಗೂ ಆಗಂಗೆ. ಇದೊಂದು ಸ್ವಲ್ಪ ನೀರು ಬಿಟ್ಕೊಳ್ತೈತೆ ಫ್ರೆಂಡ್ಸ್ ಹಳಸಿನಕಾಯಿ. ಯಾರು ಟ್ರೈ ಮಾಡಿದ್ರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ರಿ. ಅದು ಒಂದು ವಿಸಿಲ್ ಬಂದಮೇಲೆ ಮಿಕ್ಸ್ ಕೊಟ್ಟೆ, ಸ್ವಲ್ಪ ತೆಳ್ಳಗೆ ಆಗೋಯ್ತು, ಪರವಾಗಿಲ್ಲ, ಬೆಳಗ್ಗೆ ಸರಿ ಹೋಗ್ತಿದೆ. ಲಾಸ್ಟಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದು. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಇವಿಷ್ಟೇ ಹಾಕಿ ಒಗ್ಗರಣೆ ಹಾಕ್ಕೊಂಡು ಇನ್ನೊಂದು ಕುದಿ ಕುದಿಸ್ಕೊಳ್ತೀನಿ. ಇನ್ನೊಂದು ಸ್ವಲ್ಪ ಮಂದ ಬೇಕು ನಮಗೆ ಸಾರು ತೆಳ್ಳಗಾಗೋಗೈತೆ ಅಂದರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರು ಗಟ್ಟಿ ಆಗ್ಬಿಡ್ತೈತೆ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ. ರೆಡಿ ಫ್ರೆಂಡ್ಸ್, ಹಳಸಿನಕಾಯಿ ತರಕಾರಿ ಸಾರು ಆ್ಯಂಡ್ ಹಳಸಿನಕಾಯಿ ಕಬಾಬು.
ಹನ್ಸಕ್ಕ ಕಬಾಬ್ ಹಾಂ ಮಾಡೋದೆ.
ಅವನು ಹೊಟ್ಟೆ ಕಿಚ್ಚು ಪಡ್ತಾ ಅವನೇ,
ಬೈತಾ ಬೈತಾವನೆ.
ಹ್ಞೂ ಅಂತಾನೆ. ಜೆನ್ಯೂನ್ ಆನ್ಸರ್ ಕೊಡಪ್ಪಿ, ಜೆನ್ಯೂನ್ ಎಲ್ಲೈತೆ ಅಂತ ಹುಡುಕ್ಬೇಡ, ಹಂಗೆ ಹೇಳು.
ಸೂಪರ್ ಐತೆ.
ರಿಯಲಿ?
ರಿಯಲಿ.
ಓ ಓ ಓಕೆ ಫ್ರೆಂಡ್ಸ್, ನಾಳೆ ಊರಿಗೆ ಹೋಗ್ತಿರೋದ್ರಿಂದ ಇವತ್ತು ಬೇಗ ಬೇಗ ವಿಶ್ ಮಾಡ್ತಾ ಇದೀವಿ ಖುಷಿಯಾಗಿ. ತೇಜಸ್ ಎನ್ ಇಪ್ಪತ್ನಾಲ್ಕಕ್ಕೆ happy birthday.
Happy birthday.
Vanush hi.
Hi.
Darshan ಹನ್ನೆರಡನೇ ತಾರೀಕು happy birthday.
Happy birthday.
Manju ಅವ್ರದ್ದು ಹದಿನಾಲ್ಕನೇ ತಾರೀಕು happy birthday.
Happy birthday.
Nutan Raj ಹನ್ನೊಂದಕ್ಕೆ happy birthday.
Happy birthday.
Basavarajanna Kavitha sister ಎಂಟನೇ ತಾರೀಕು happy anniversary.
Happy anniversary.
Yashvika hi.
Hi.
Spandana ಅವರು ಹನ್ನೆರಡನೇ ತಾರೀಕು ಹ್ಯಾಪಿ ಬರ್ತ್ಡೇ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night.